Hello everyone, Wings of Education YouTube ಚಾನಲ್ಗೆ ಸ್ವಾಗತ. Quick revision of life process, ಜೀವ ವ್ಯವಸ್ಥೆ ಅಥವಾ ಜೀವಕ್ರಿಯೆಗಳು ಪಾರ್ಟ್ ಫೋರ್ಗೆ ನಿಮಗೆಲ್ಲ ಸ್ವಾಗತ. ನನ್ನ ಪ್ರೀವಿಯಸ್ ವೀಡಿಯೋಗಳಲ್ಲಿ ಮೂರು ಪಾರ್ಟ್ ಬಂದಿತ್ತು QUICK revision ಸೀರೀಸ್ನಲ್ಲಿ. ಅಲ್ಲಿ ನಾವು ಆ, ಹಿಂದಿನ ವಿಡಿಯೋದಲ್ಲಿ ನಾವು ಉಸಿರಾಟ ಪ್ರಕ್ರಿಯೆ, ಮಾನವನಲ್ಲಿ ಅಥವಾ ಪ್ರಾಣಿಗಳಲ್ಲಿ ಉಸಿರಾಟ ಪ್ರಕ್ರಿಯೆ ಬಗ್ಗೆ ನಾವು ಕಲ್ತಿದ್ವಿ. ಈ ಪಾರ್ಟ್ನಲ್ಲಿ ನಾವು ನೋಡೋದಾದರೆ ವಿಸರ್ಜನೆ, ಎಕ್ಸ್ಕ್ರೀಷನ್ ಅಂತೀವಿ, ಅದ್ರ ಬಗ್ಗೆ ಕಲಿಯೋಣ. ಎಕ್ಸ್ಕ್ರೀಷನ್ ಅಂದರೆ ವಿಸರ್ಜನೆ, ಹಾಗಂದರೆ ಏನು? ಟಾಪಿಕ್ಸ್ ಬಂದುಬಿಟ್ಟು ನಿಮ್ಮ ಎಕ್ಸಾಮ್ನಲ್ಲಿ ಕೇಳಿರುವಂಥದ್ದನ್ನು ಆರಿಸ್ಕೊಂಡಿದ್ದೀನಿ. Nephron, structure and function of nephron, ರಚನೆ ಮತ್ತು ಕಾರ್ಯಗಳು, ನೆಫ್ರಾನ್ನ ರಚನೆ ಮತ್ತು ಕಾರ್ಯಗಳು. ಎರಡನೇ ಟಾಪಿಕ್ ಬಂದು how the amount of urine produced is controlled, ಉತ್ಪತ್ತಿಯಾಗುವ ಮೂತ್ರದ ಪ್ರಮಾಣವನ್ನು ಹೇಗೆ ನಿಯಂತ್ರಿಸಲಾಗುತ್ತದೆ, ನಮ್ಮ ಬಾಡಿ ಅದನ್ನು ಹೇಗೆ ಕಂಟ್ರೋಲ್ ಮಾಡುತ್ತೆ ಅನ್ನೋದು. ಓಕೆ, ಈಗ ನೀವು ನೋಡ್ತಾ ಇರುವಂಥದ್ದು ಬುಕ್ನಲ್ಲಿ ಕೊಟ್ಟಿರುವಂತಹ ಚಿತ್ರ ಕರೆಕ್ಟಾಗೇ ಇದ್ದರೂ ಸಹ ಬಹಳ ಮೆಸ್ಸಿ ಆಗಿದೆ. ಓಕೆ, ನೀವು ಈಗ ನೋಡ್ತಾ ಇರುವಂತಹ ಚಿತ್ರನ ನೀವು ಗಮನಿಸಿದ್ರೆ ಇದು ಬಹಳ ಕ್ಲಿಯರ್ ಆಗಿದೆ, ನಿಮಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಓಕೆ, ಈಗಿಲ್ಲಿ ಒಂದು ನಿಮಿಷ, ಈಗಿಲ್ಲಿ ನೀವು ನೋಡಬಹುದು ಗ್ಲೋಮೆರುಲಸ್, ಇಲ್ಲಿ ಕಾಣ್ತಾ ಇರೋದು glomerulus. Okay, Bowman's capsule, Bowman's capsule ಅಂತ ಇದೆ ಇಲ್ಲಿ. ಪ್ರಾಕ್ಸಿಮಲ್ ಕನ್ವಲ್ಯೂಟೆಡ್ ಟ್ಯೂಬ್ಯೂಲ್, ಇದು ಈ ಈ ಕೊಟ್ಟಿರುವಂಥದ್ದು ಲೇಬಲ್ ಏನಿದೆ ಇದು ಇಂಗ್ಲೀಷ್ನಲ್ಲಿದೆ, ಬಟ್ ಪರವಾಗಿಲ್ಲ, ನಾನು ನಿಮ್ಗೆ ಅದನ್ನು ಹೇಳ್ತೀನಿ, ಕನ್ನಡದವರು ಸಹ ಇದನ್ನು ಕಲ್ಕೊಳ್ಳೋ ಹಾಗೆ. ಓಕೆ, ಈಗ ಇಲ್ಲಿ ನಾವು ನೋಡ್ತಾ ಇರೋದು ಗ್ಲೋಮೆರುಲಸ್. ಓಕೆ, ಹೊರಗಡೆ ಅಂದರೆ ಗ್ಲೋಮೆರುಲಸ್ ಅಂದರೆ ಈ ಬ್ಲಡ್ ವೆಸಲ್ಸ್ ಏನು ರಕ್ತನಾಳ ಏನಿಲ್ಲಿ ನೀವು ನೋಡ್ತಾ ಇದ್ದೀರಿ. ಓಕೆ, ಇದು ಡಿವೈಡ್ ಆಗಿ ಆಗಿ ಒಂದು ಗ್ಲೋಮೆರುಲಸ್ ಅನ್ನೋ ಒಂದು ಮೆಶ್ ಕ್ರಿಯೇಟ್ ಆಗಿರುತ್ತೆ, ಅದು ಗ್ಲೋಮೆರುಲಸ್. ಹೊರಗಡೆ ಕಾಣ್ತಾ ಇರುವಂಥ ಈ ಬಟ್ಟಲಿನಂತಹ ಬಟ್ಟಲಿನಂತಹ ರಚನೆ ಏನಿದೆ ಅದನ್ನು ಬೋಮನ್ಸ್ ಕ್ಯಾಪ್ಸುಲ್ ಅಂತಾರೆ. ಕ್ಯಾಪ್ಸುಲ್ ಅಂತಂದರೆ ಆ covering. Okay, proximal convoluted tubule ಅಂದರೆ ಪ್ರಾಕ್ಸಿಮಲ್ ಅಂದರೆ ಸಮೀಪ, ಡಿಸ್ಟಲ್ ಅಂದರೆ ಇಲ್ಲಿ ನೀವು ನೋಡಬಹುದು ಡಿಸ್ಟಲ್, ಡಿಸ್ಟಲ್ ಅಂದರೆ ದೂರ. ಪ್ರಾಕ್ಸಿಮಲ್ ಕನ್ವಲ್ಯೂಟೆಡ್ ಟ್ಯೂಬ್ಯೂಲ್ ಇಲ್ಲಿ ಈ ಬೋಮನ್ಸ್ ಕ್ಯಾಪ್ಸುಲ್ ನಂತರ ಸ್ಟಾರ್ಟ್ ಆಗುವಂಥದ್ದು ಬಾಣದ ಚಿಹ್ನೆಗಳನ್ನು ನೀವು ಫಾಲೋ ಮಾಡಿದ್ರೆ ಗೊತ್ತಾಗುತ್ತೆ. ಇಲ್ಲಿಂದ ಸ್ಟಾರ್ಟ್ ಆಗೋದು ಪ್ರಾಕ್ಸಿಮಲ್ ಕನ್ವಲ್ಯೂಟೆಡ್ ಟ್ಯೂಬ್ಯೂಲ್. ಈ ಕನ್ವಲ್ಯೂಟೆಡ್ ಟ್ಯೂಬ್ಯೂಲ್ ಬರ್ತಾ ಬರ್ತಾ ಇಲ್ಲಿಗೆ ಬಂದು ಇದು ಶಾ ಥಿನ್ ಆಗುತ್ತೆ. ಇದರದ್ದು ವಿಡ್ತ್ ಏನಿದೆ ಪೈಪ್ದದ್ದು ಟ್ಯೂಬ್ಯೂಲ್ದು ಇದು ಥಿನ್ ಆಗುತ್ತೆ. ಹೇರ್ಪಿನ್ ಲೈಕ್ ಸ್ಟ್ರಕ್ಚರ್ ಏನು ಕಾಣ್ತಾ ಇದೆ ನಿಮಗೆ ಇಲ್ಲಿ, ಹೀಗೆ ಬಂದು ಇಲ್ಲಿ ಮೇಲೆ ಹೋಗ್ತಾ ಇರೋದು, ಇದನ್ನು ಲೂಪ್ ಆಫ್ ಹೆನ್ಲೆ ಅಂತ ಕರೀತಾರೆ. ಓಕೆ, ಈ ಲೂಪ್ ಆಫ್ ಹೆನ್ಲೆ ನೀವು ಸರಿಯಾಗಿ ನೋಡಿದ್ರೆ ಗೊತ್ತಾಗುತ್ತೆ. ಪ್ರಾಕ್ಸಿಮಲ್ ಪಾರ್ಟ್ನಲ್ಲಿ ಇದು ಉದ್ದ ಜಾಸ್ತಿ ಇದೆ, ಈ ಕಡೆ ಇದ್ರದ್ದು ಅಸೆಂಡಿಂಗ್ ಪಾರ್ಟ್ ಏನಿದೆ ಇಲ್ಲಿ ಇದ್ರದ್ದು ಉದ್ದ ಸ್ವಲ್ಪ ಕಡಿಮೆ ಇದೆ. ಹೆನ್ಲೇಸ್ ಲೂಪ್ ಮೇಲೆ ಹೋಗ್ತಾ ಹೋಗ್ತಾ ಇಲ್ಲಿ ದಪ್ಪನಾಗುತ್ತೆ ಈ ಪಾರ್ಟ್ನಲ್ಲಿ. ಇದನ್ನು ಇಲ್ಲಿಂದ ಸ್ಟಾರ್ಟ್ ಆಗೋದು ಡಿಸ್ಟಲ್ ಕನ್ವಲ್ಯೂಟೆಡ್ ಟ್ಯೂಬ್ಯೂಲ್. ನಿಮ್ಮ ಸಿಲೆಬಸ್ಗೆ ಇಷ್ಟು ಮಾತ್ರ ಇರೋದ್ರಿಂದ ಅಷ್ಟು ಗಮನ ಕೊಡಿ, ಇದೊಂದು QUICK revision ಆಗಿರುತ್ತೆ. ಡೀಟೇಲ್ ಆಗಿ ನೀವು ಮುಂದಿನ ಕ್ಲಾಸ್ಗಳಲ್ಲಿ, ಅಂದರೆ ನೀವು ಸಪೋಸ್ ಸೈನ್ಸ್ ಮಾಡಿದರೆ ನಿಮ್ಗೆ ಲೆವೆಂತ್ನಲ್ಲಿ ಮತ್ತು ಟ್ವೆಲ್ತ್ನಲ್ಲಿ ಇದನ್ನು ಇನ್ನೂ ಡೀಟೇಲ್ ಆಗಿ ಸ್ಟಡಿ ಮಾಡೋದಕ್ಕೆ ಸಿಗುತ್ತೆ. ಈ ಕನ್ವಲ್ಯೂಟೆಡ್ ಟ್ಯೂಬ್ಯೂಲ್ ಇಲ್ಲಿಂದ ಸ್ಟಾರ್ಟ್ ಆಗಿ ನೀವು ನೋಡಬಹುದು, ಇಲ್ಲಿಂದ ಸ್ಟಾರ್ಟ್ ಆಗಿ ಇಲ್ಲಿವರೆಗೂ ಬಂದು ಮುಟ್ಟುತ್ತೆ. ಇದರ ನಂತರ ಇದೇನು ದಪ್ಪ ಕಾಣ್ತಾ ಇದೆಯಲ್ಲ, ಇಲ್ಲಿ ಶಾಖೆಗಳನ್ನು ನಾವು ನೋಡ್ಬೋದು. ಇಲ್ಲಿ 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 ಇವೆಲ್ಲ ಏನಿದೆಯಲ್ಲ ಬೇರೆ ಬೇರೆ ಕನ್ವೊಲ್ಯೂಟೆಡ್ ಟ್ಯೂಬ್ಯೂಲ್, ಅಂದರೆ ಬೇರೆ ಬೇರೆ ನೆಫ್ರಾನ್ನ ಎಂಡ್ ಆಗುವಂತಹ ಕನ್ವೊಲ್ಯೂಟೆಡ್ ಟ್ಯೂಬ್ಯೂಲ್ ಬಂದು ಜಾಯಿನ್ ಆಗುವಂಥದ್ದು. ಒಂದು ಮಾತ್ರ ನಮಗಿಲ್ಲಿ ತೋರಿಸಿರೋದು, ಬಾಕಿ ಉಳಿದಿದ್ದೆಲ್ಲ ಬೇರೆ ಬೇರೆ ಕನ್ವೊಲ್ಯೂಟೆಡ್ ಟ್ಯೂಬ್ಯೂಲ್ಗಳು ಬಂದು ಜಾಯ್ನ್ ಆಗುತ್ತೆ ಇಲ್ಲಿ. ಸೊ ಎಲ್ಲ ಕನ್ವೊಲ್ಯೂಟೆಡ್ ಟ್ಯೂಬ್ಯೂಲ್ ತಂದು ಕೊಟ್ಟಂತಹ ಪ್ರಾಡಕ್ಟ್ ಏನಿದೆ, ಯೂರಿನರಿ ಪ್ರಾಡಕ್ಟ್, ವೇಸ್ಟ್ ಪ್ರಾಡಕ್ಟ್ ಏನಿದೆ, ಅದು ಕಲೆಕ್ಟ್ ಮಾಡುವಂಥದ್ದು. ಹಾಗಾಗಿ ಇದನ್ನು ಕಲೆಕ್ಟಿಂಗ್ ಟ್ಯೂಬ್ಯೂಲ್ ಅಂತ ಕರೀತಾರೆ. ಓಕೆ, ಇಲ್ಲಿ ನಾವು ನೋಡೋದಾದರೆ ಇದು ಕಿಡ್ನಿ, ನಿಮಗೆಲ್ಲ ಗೊತ್ತೇ ಇದೆ. ಈ ಕಿಡ್ನಿಯ ಇದನ್ನು ಹೀಗೆ ಓಪನ್ ಮಾಡಿ ನೋಡಿದರೆ ಇಲ್ಲಿ ಸಣ್ಣ ಸಣ್ಣ ರೀನಲ್ ಪಿರಾಮಿಡ್ ಅನ್ನುವಂಥದ್ದು ಕಾಣ್ತಿರುತ್ತೆ ಅಲ್ವಾ? ಇಲ್ಲಿ ಇಲ್ಲಿ ನೀವು ನೋಡಬಹುದು, ಇದನ್ನು ರೀನಲ್ ಪಿರಾಮಿಡ್ ಅಂತಾರೆ. ಈ ರೀನಲ್ ಪಿರಾಮಿಡ್ಗಳಲ್ಲಿ ಈ ನೆಫ್ರಾನ್ಗಳು ಹೀಗೆ ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿರುತ್ತೆ. ಓಕೆ, ರೀನಲ್ ಪಿರಾಮಿಡ್ನಲ್ಲಿ ನೀವು ನೋಡಬಹುದು. ಈ ಕಲೆಕ್ಟಿಂಗ್ ಟ್ಯೂಬಲ್ ಅಂತ ನಾನೇನಿಲ್ಲಿ ತೋರಿಸಿದ್ನಲ್ಲ, ಅದಿಲ್ಲಿದೆ ಅಲ್ವಾ? ಇದು ಎಲ್ಲ ಕ ಎಲ್ಲ ನೆಫ್ರಾನ್ ಪ್ರೊಡ್ಯೂಸ್ ಮಾಡುವಂತಹ ಯೂರಿನನ್ನು ಅದು ಕಲೆಕ್ಟ್ ಮಾಡಿ ಕಿಡ್ನಿಗೆ ತಂದುಕೊಡುವಂಥದ್ದು. ಫರ್ದರ್ ಅದು ಯೂರೇಟರ್ಗೆ ಟ್ರಾನ್ಸ್ಫರ್ ಆಗಿ ವಿಸರ್ಜನೆ ಆಗೋದಕ್ಕೆ ಯೂರಿನರಿ ಬ್ಲ್ಯಾಡರ್, ಮೂತ್ರ ಕೋಶಕ್ಕೆ ಹೋಗುತ್ತೆ. ಓಕೆ, ಈಗ ನಾವು ನೋಡೋದಾದರೆ ಇಲ್ಲಿ ರಕ್ತನಾಳ ಏನು ಬಂದಿದೆ, ಈ ರಕ್ತನಾಳದಲ್ಲಿ ಎರಡಿದೆ, ಒಂದು ಮೇಲ್ಗಡೆಯಿಂದ ಬಂದಿರೋದು, ಒಂದು ವಾಪಸ್ ಹೋಗ್ತಾ ಇರೋದು. ಓಕೆ, ಇಲ್ಲಿ ನಾವು ನೋಡ್ಬೋದಾದರೆ ಈ ಬೋಮನ್ಸ್ ಕ್ಯಾಪ್ಸೂಲ್ಗೆ, ಓಕೆ, ಈ ಗ್ಲೋಮೆರುಲಸ್ ಏನಿದೆ, ಈ ರಕ್ತನಾಳ ಬಂದು ಮತ್ತೆ ಶಾಖೆಗಳಾಗಿ ಡಿವೈಡ್ ಆಗುತ್ತೆ. ಎಷ್ಟು ಅಂತಂದರೆ ಅದರಿಂದ ಅದರಲ್ಲಿರುವಂಥ ವೇಸ್ಟ್ ಪ್ರಾಡಕ್ಟ್ಗಳು ಮತ್ತು ಸಾಕಷ್ಟು ಪ್ರಮಾಣದ ನೀರು ಸೋಸಿ ಹೋಗೋ ಹಾಗೆ ಅಷ್ಟರವರೆಗೂ ಅದು ಡಿವೈಡ್ ಆಗುತ್ತೆ. ಅದರಿಂದ ಬ್ಲಡ್ ಸೆಲ್ಸ್ ಮಾತ್ರ ಹೊರ ಹೋಗೋದಿಲ್ಲ. ಬಾಕಿ ಉಳಿದಂಥ ಎಲ್ಲ ಏನಿದೆ ಅಣುಗಳು ಏನಿದೆ ಅಂದರೆ ರಕ್ತ ರಕ್ತದಲ್ಲಿರುವಂಥ ಪ್ಲಾಸ್ಮಾನಲ್ಲಿ ಕರಗಿದ ಎಲ್ಲ ವೇಸ್ಟ್ ಪ್ರಾಡಕ್ಟ್ಗಳು ಸೋಸಿ ಹೋಗುತ್ತೆ ಇಲ್ಲಿ ಬೋಮನ್ಸ್ ಕ್ಯಾಪ್ಸೂಲ್ಗೆ. ಕ್ಯಾಪ್ಸೂಲ್ ನಂತರ ಅದು ಟ್ರಾವೆಲ್ ಆಗುವಂಥದ್ದು ಪ್ರಾಕ್ಸಿಮಲ್ ಕನ್ವಲ್ಯೂಟೆಡ್ ಟ್ಯೂಬ್ಯೂಲ್, ಅಲ್ಲಿಂದ ನಂತರ ಹೆನ್ಲೇಸ್ ಲೂಪ್, ಅದರ ನಂತರ ಡಿಸ್ಟಲ್ ಕನ್ವಲ್ಯೂಟೆಡ್ ಟ್ಯೂಬ್ಯೂಲ್, ಅದರ ನಂತರ ಕಲೆಕ್ಟಿಂಗ್ ಡಕ್ಟ್. ಓಕೆ, ಇದು ಅದರದ ಪಾತ್ವೆ ಆಗಿರುತ್ತೆ. ಇಲ್ಲಿ ನಾವು ನೋಡಬಹುದು ರಕ್ತನಾಳಗಳು ಅಂದರೆ ಕಿಡ್ನಿಗೆ ವೇಸ್ಟ್ ಪ್ರಾಡಕ್ಟ್ ರಕ್ತದಲ್ಲಿ ಕರಗಿದ, ಅಂದರೆ ಪ್ಲಾಸ್ಮಾದಲ್ಲಿ ಕರಗಿದ ವೇಸ್ಟ್ ಪ್ರಾಡಕ್ಟ್ ಅಂದರೆ ನಮ್ಮ ಮೆಟಬಾಲಿಕ್ ವೇಸ್ಟ್ ಅಂತ ಏನಿರುತ್ತೆ ಅದನ್ನು ಹೊತ್ತು ತಂದಂತಹ ರಕ್ತ ಇಲ್ಲಿ ತಂದು ಸೋಸಿ ಹೋದ ನಂತರ ಅದರದ್ದು ವೇಸ್ಟ್ ಪ್ರಾಡಕ್ಟ್ ಏನಿದೆ ಸೋಸಿ ಹೋದ ನಂತರ ಆ ರಕ್ತ ವಾಪಸ್ ಹೋಗುತ್ತೆ. ಬಟ್ ಇಲ್ಲಿ ನಾವು ಇನ್ನೊಂದು ಸ್ಟ್ರಕ್ಚರ್ ಮಿಸ್ ಆಗಿದೆ ಇಲ್ಲಿ. ಓಕೆ, ನೀವು ಈ ಚಿತ್ರದಲ್ಲಿ ನೋಡಬಹುದು ಗ್ಲೋಮೆರುಲಸ್. ಓಕೆ, ಅನ್ಫಿಲ್ಟರ್ಡ್ ಬ್ಲಡ್ ಬರ್ತಾ ಇರುವಂಥದ್ದು ಗ್ಲೋಮೆರುಲಸ್ಗೆ. ಇಲ್ಲಿ ಆ ಬ್ಲಡ್ ವೆಸಲ್ಸ್ ನಾನು ಹೇಳ್ದೆ ಅಲ್ವಾ, ಸೂಕ್ಷ್ಮವಾಗಿ ಶಾಖೆಗಳಾಗಿ ಡಿವೈಡ್ ಆಗುತ್ತೆ. ಅದರ ನಂತರ ಹೊರಗೆ ಹೋಗುವಾಗ ಫಿಲ್ಟರ್ಡ್ ಬ್ಲಡ್ ಅಂತ ಕೊಟ್ಟಿದ್ದಾರೆ ಅವರು, ಅಂದರೆ ಫಿಲ್ಟ್ರೇಷನ್ ಆಗಿ ಅದರ ಮೂಲಕ ವೇಸ್ಟ್ ಪ್ರಾಡಕ್ಟ್ಗಳು ಹೊರಬರುತ್ತೆ. ಆದರೆ ನಾವಿಲ್ಲಿ ನೋಡಬಹುದು, ಇಲ್ಲಿ ಕೂಡ ಇಲ್ಲಿ ಬ್ಲೂ ಕಲರ್ನಲ್ಲಿ ನಮಗೆ ಇಲ್ಲಿ ಬ್ಲಡ್ ವೆಸಲ್ಸ್ನ ತೋರಿಸಿದ್ದಾರೆ. ಏನು ಹಾಗಂದ್ರೆ ಅಂತಂದರೆ ನಮಗೆ ಇಲ್ಲಿ ವೇಸ್ಟ್ ಪ್ರಾಡಕ್ಟ್ ಏನು ಹೋಗುತ್ತಲ್ಲ ಪ್ರಾಕ್ಸಿಮಲ್ ಕನ್ವಲ್ಯೂಟೆಡ್ ಟ್ಯೂಬಲ್ಗೆ, ಇದರಲ್ಲಿ ಸಾಕಷ್ಟು ಪ್ರಮಾಣದ ಎಲೆಕ್ಟ್ರೋಲೈಟ್ಗಳು, ಸಾಕಷ್ಟು ಪ್ರಮಾಣದಲ್ಲಿ ನೀರು, ಹಾಗೆ ಒಂದಷ್ಟು ಎಂಜೈಮ್ಗಳು, ಎಲೆಕ್ಟ್ರೋಲೈಟ್ಗಳು ಅವೆಲ್ಲ ಕೂಡ ಸೋಸಿ ಹೋಗಿರುತ್ತೆ. ಅದರಲ್ಲಿ ವಾಟರ್ ಜಾಸ್ತಿ ಇರುತ್ತೆ, ಸೋಡಿಯಂ ಇರುತ್ತೆ, ಕ್ಲೋರಿನ್ ಇರುತ್ತೆ, ಬೈಕಾರ್ಬೋನೇಟ್ಸ್ಗಳಿರುತ್ತೆ, ಅವೆಲ್ಲ ನೀರಿನಲ್ಲಿ ಕರಗಿ ಹೋಗಿರುತ್ತೆ. ಅವೆಲ್ಲ ನಮ್ಮ ಬಾಡಿ ಕಳ್ಕೊಳ್ಳುತ್ತೆ, ನಮಗೆ ಡಿಹೈಡ್ರೇಷನ್ ಆಗುತ್ತೆ. ಅದನ್ನು ತಪ್ಪಿಸೋದಕ್ಕೆ ಇಲ್ಲಿ ನೀವು ನೋಡಬಹುದು, ಇಲ್ಲಿ ಹೆನ್ಲೇಸ್ ಲೂಪ್ ಏನಿದೆಯಲ್ಲ, ಇಲ್ಲಿ ಇದರಲ್ಲಿ ಇರುವಂಥ ಎಕ್ಸ್ಟ್ರಾ ಆ ನೀರು ಮತ್ತು ಎಲೆಕ್ಟ್ರೋಲೈಟ್ಸ್, ಎಂಜೈಮ್ಗಳನ್ನು ಅದು ವಾಪಸ್ ಹೀರ್ಕೊಳ್ಳುತ್ತೆ ನಮ್ಮ ರಕ್ತನಾಳಗಳು. ಹಾಗೆ ಹೀರ್ಕೊಂಡಿದ್ದು ವಾಪಸ್ ನಮ್ಮ ದೇಹಕ್ಕೆ ಪೂರೈಕೆ ಆಗುತ್ತೆ. ಹೀರ್ಕೊಳ್ಳಲ್ಲದೆ ಇರುವಂಥ ವೇಸ್ಟ್ ಪ್ರಾಡಕ್ಟ್ಗಳು ಒಂದಷ್ಟು ಪ್ರಮಾಣದಲ್ಲಿ ನೀರು, ಸೋಡಿಯಂ, ಯೂರಿಯಾ, ಯೂರಿಕ್ ಆಸಿಡ್ ಏನಿದೆ ಅದು ಕಲೆಕ್ಟಿಂಗ್ ಟ್ಯೂಬುಲ್ಗೆ ಹೋಗಿ ಅಲ್ಲಿಂದ ಅದು ನೆಫ್ರಾನ್ ನಂತರ ಅದು ಲೀವ್ ಆಗಿ ಕಿಡ್ನಿ ಮೂಲಕ, ಕಿಡ್ನಿಯಿಂದ ಯುರೇಟರ್ ಮತ್ತು ಮೂತ್ರದ ಮೂಲಕ ಅದು ಹೊರಹೋಗುತ್ತೆ. ಈಗ ನಾವು ಇದನ್ನು ಮುಂದುವರಿಸೋಣ. ಮತ್ತು ನಾವು ಫರ್ದರ್ ನೋಡೋದಾದರೆ how urine is produced ಅಂತ ನೋಡೋದಾದರೆ, ಇಲ್ಲಿ ನಾನು ಕಂಟೆಂಟ್ನ ಇಂಗ್ಲೀಷ್ನಲ್ಲಿ ಕೊಟ್ಟಿದ್ದೀನಿ. ಕನ್ನಡ ಮೀಡಿಯಮ್ದವರು ಇಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಕನ್ನಡದಲ್ಲಿ ಕೊಟ್ಟಿಲ್ಲ ಅಂತ ತಲೆ ಕೆಡಿಸ್ಕೊಳ್ಬೇಡಿ. ಓಕೆ, the pro ಕಾನ್ಸೆಪ್ಟನ್ನ ಹೇಳ್ಕೊತ ಹೋಗ್ತೀನಿ. The purpose of making urine is to filter out the waste products from the blood. The nitrogenous wastes such as urea or uric acids are removed from the blood in the kidneys, just as a carbon dioxide is removed from the blood in the lungs. ಏನು ಹೇಳ್ತಾರೆ ಅವರು ಅಂತಂದರೆ, the purpose of making urine is to filter out the waste products from the blood. Urine ಯಾಕೆ ಪ್ರೊಡ್ಯೂಸ್ ಆಗುತ್ತೆ ನಾವಿಲ್ಲಿ ನೋಡ್ಬೋದು. ಬ್ಲಡ್ನಲ್ಲಿರುವಂತಹ ವೇಸ್ಟ್ ಪ್ರಾಡಕ್ಟ್ ಏನಿದೆ ಅದು ನಮ್ಮ ಮೆಟಬಾಲಿಸಮ್ ಮೂಲಕ, ನಮ್ಮ ಚಯಾಪಚಯ ಕ್ರಿಯೆ ಮೂಲಕ ನಮ್ಮ ಬಾಡಿಯಲ್ಲಿ ಕ್ರಿಯೇಟ್ ಆದಂತಹ ಎಲ್ಲ ವೇಸ್ಟ್ ಪ್ರಾಡಕ್ಟ್ಗಳನ್ನು ಫಿಲ್ಟರ್ ಮಾಡಿ ಅದನ್ನು ನಮ್ಮ ಕಿಡ್ನಿ ಮೂಲಕ ಹೊರ ಹಾಕೋದಕ್ಕೆ, ಅಂದರೆ ಯೂರಿನ್ ಮೂಲಕ ಹೊರ ಹಾಕೋದಕ್ಕೆ, ಯೂರಿನ್ ಪ್ರೊಡ್ಯೂಸ್ ಆಗುವಂಥದ್ದು. ನಾವು ಯೂರಿನ್ ಮೂಲಕ ಯೂರಿಕ್ ಆ್ಯಸಿಡ್ ಅಥವಾ ಯೂರಿಯಾನ ಹೊರ ಹಾಕ್ತೀವಿ. ನೈಟ್ರೋಜಿನಸ್ ವೇಸ್ಟ್ ಅಂತಾರೆ ಅದನ್ನು, ಅದನ್ನೇ ಅವ್ರು ಕೊಟ್ಟಿರೋದು. Nitrogenous waste such as urea or uric acids are removed from the blood in the kidneys ಅಲ್ವಾ? ಹೇಗೆ ಅಂತಂದರೆ ಉದಾಹರಣೆಗೆ just as carbon dioxide is removed from the blood in the lungs. Lungs ಹೇಗೆ ನಮ್ಮ ರಕ್ತದಲ್ಲಿ ಕರಗಿದಂಥ ಕಾರ್ಬನ್ ಡೈಆಕ್ಸೈಡ್ ಅನ್ನು ಅದನ್ನು ಹೊರಹಾಕುತ್ತಲ್ಲ, ಅದೇ ರೀತಿ ನಮ್ಮ ನೈಟ್ರೋಜಿನಸ್ ವೇಸ್ಟ್ ಏನಿರುತ್ತೆ ನಮ್ಮ ಬ್ಲಡ್ನಲ್ಲಿ ಅದು ನಮ್ಮ ಕಿಡ್ನಿ ಹೊರಹಾಕುತ್ತೆ. The purpose of making urine. Okay, how is urine produced? ಇದು ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಕ್ವಶನ್ ಇದೆ, ಎಕ್ಸಾಮ್ಗೆ ಬರುತ್ತಿದ್ದು. The basic filtering units in the kidneys are group of very thin walled capillaries, okay, similar to those in the lungs. Each group of capillaries in the kidney connect to a tubule with cup-shaped end that co- collects the filtered fluid. Each kidney contains large number of these tightly packed filter unit called nephron. Nephron ಬಗ್ಗೆ ಅವ್ರು ಹೇಳಿರೋದು. How urine is produced ಅನ್ನೋದಕ್ಕೆ ಅವರು ಎಕ್ಸ್ಪ್ಲನೇಷನ್ ಕೊಟ್ಟಿರೋದು. ಕನ್ನಡದವರಿಗೂ ಅರ್ಥ ಆಗುವಾಗ ಹೇಳ್ತೀನಿ ಕೇಳಿ. ಇದು ನಿಮ್ಮ ಬುಕ್ನಲ್ಲಿ ಕೊಟ್ಟಿರುವಂಥ ಕಂಟೆಂಟ್ನೇ ನಾನು ತೊಗೊಂಡಿರುವಂಥದ್ದು. ನೀವು ಬುಕ್ನ ನೋಡ್ತಾ ಇದನ್ನು ವಿಡಿಯೋ ನೋಡ್ತಾ ನೀವು ಬುಕ್ನಲ್ಲಿರೋ ಇದನ್ನು ಓದಿದ್ರೆ ನಿಮಗೆ ಅರ್ಥ ಆಗೋಗುತ್ತೆ. The basic filtering unit in the kidneys are group ಅಂದರೆ ಬೇಸಿಕ್ ಫಿಲ್ಟರಿಂಗ್ ಯೂನಿಟ್. ಕಿಡ್ನಿ ಏನು ಮಾಡುತ್ತೆ? ಬ್ಲಡ್ನ ಫಿಲ್ಟರ್ ಮಾಡುತ್ತೆ. ಫಿಲ್ಟರಿಂಗ್ ಯೂನಿಟ್ ಅಂತಂದರೆ ಬೇಸಿಕ್, ಪೂರ್ತಿ ಬೇಸಿಕ್ ಅಂದರೆ ಒಂದು ಗೋಡೆ ಕಟ್ಟೋದಕ್ಕೆ ಒಂದು ಇಟ್ಟಿಗೆ ಹೇಗಿರುತ್ತಲ್ಲ ಹಾಗೆ ಒಂದು ಬೇಸಿಕ್ ಯೂನಿಟ್ ಅಂತ ತೊಗೊಂಡ್ರೆ ಅದು group of very thin walled group of nephrons ಇರುತ್ತೆ. ಕಿಡ್ನಿ ಅಂದರೆ ಅದೊಂದು ಗ್ರೂಪ್ ಆಫ್ ನೆಫ್ರಾನ್ಸ್, ಅದೊಂದು organ. Okay, group of very thin walled capillaries. Thin walled ಅಂತ ಯಾಕಿರುತ್ತೆ ಅಂದರೆ ತೆಳು ಪದ ಪದರದ ಕ್ಯಾಪಿಲರಿ ಇರುವಂಥದ್ದು. ನಾನು ಆಗಲೇ ಹೇಳಿದೆ ಏನದು, ನೀವಿಲ್ಲಿ ನೋಡಬಹುದು ಥಿನ್ ವಾಲ್ಡ್ ಕ್ಯಾಪಿಲರೀಸ್. ಓಕೆ, ಇದು ಕ್ಯಾಪಿಲರಿ. ಓಕೆ, ಗ್ಲೋಮೆರುಲಸ್ ಹೇಗಾಗಿರುತ್ತೆ? Thin walled capillaries, group of thin wa very thin walled capillaries. ಯಾಕಂದರೆ ನಾವು ಈ ಟೀ ಮಾಡಿ ಟೀನ ಸೋಸ್ತೀವಲ್ವ, ಅದರಲ್ಲಿರುವಂಥ ನೀರಿನ ಅಂಶ, ಅದರೊಳಗೆ ಕರಗಿದ ಸಕ್ಕರೆ, ಟೀ ಪೌಡರ್, ಹಾಲು ಎಲ್ಲ ಸೋಸೋಗುತ್ತೆ. ವೇಸ್ಟ್ ಪ್ರಾಡಕ್ಟ್ ಮಾತ್ರ ಆ ಚಾ ಸಾಣಿಗೆಯಲ್ಲಿ ಉಳಿದು ಹೋಗುತ್ತೆ. ಅದೇ ರೀತಿ thin walled capillaries. Thin wall ಯಾಕಿರುತ್ತೆ ಅಂದರೆ ಅದೊಂದು ಸಾಣಿಗೆ ಥರ ಕೆಲಸ ಮಾಡುವಂಥದ್ದು. Similar to those in the lungs. ಲಂಗ್ಸ್ನಲ್ಲಿ ಸಹ ನನ್ನ ಪ್ರೀವಿಯಸ್ ವಿಡಿಯೋ ಅಂದರೆ ಪಾರ್ಟ್ ತ್ರೀ ವಿಡಿಯೋನಲ್ಲಿ ನೀವು ನೋಡಬಹುದು, ಅಲ್ವಿಯೋಲಾ ಸುತ್ತ ಥಿನ್ ವಾಲ್ಡ್ ಕ್ಯಾಪಿಲರೀಸ್ ಸುತ್ತುವರಿದಿರುತ್ತೆ. ಅಲ್ಲಿ ಕಾರ್ಬನ್ ಡೈಆಕ್ಸೈಡ್, ಬ್ಲಡ್ನಲ್ಲಿ ಕರಗಿದಂತಹ ಕಾರ್ಬನ್ ಡೈಆಕ್ಸೈಡ್ ಅಲ್ವಿಯೋಲಾಗೆ ಟ್ರಾನ್ಸ್ಫರ್ ಆಗುತ್ತೆ. ಅಲ್ವಿ ಅಲ್ವಿಯೋಲೈನಲ್ಲಿ ಇದ್ದಂತಹ ಆಕ್ಸಿಜನ್ ಕ್ಯಾಪಿಲರಿಗೆ ಟ್ರಾನ್ಸ್ಫರ್ ಆಗುತ್ತೆ. Okay, each group of capillaries <clears throat> in the kidney, okay, each group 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 of capillaries ಅಂದರೆ ಗ್ಲೋಮೆರುಲಸ್ ಬಗ್ಗೆ ಹೇಳ್ತಾ ಇರೋದವರು. Kidneys connect to a tubule with a cup shaped end that connects. ಇದ್ರ ಬಗ್ಗೆ ಹೇಳಬೇಕಂದ್ರೆ ಇದು ಗೊತ್ತಾಗಿರ್ಬೋದು ನಿಮಗೆ. ಈಚ್ ಗ್ರೂಪ್ ಆಫ್ ಕ್ಯಾಪಿಲರೀಸ್ ಅಂದರೆ glomerulus in the kidney connect to a tubule ಅಂದರೆ ಬೋಮನ್ಸ್ ಕ್ಯಾಪ್ಸುಲ್ ಬಗ್ಗೆ ಹೇಳ್ತಾ ಇರೋದವರು. Cup shaped end that collects the filtered fluid, proximal convoluted tubule ಬಗ್ಗೆ ಹೇಳ್ತಾ ಇರೋದವರು. Each kidney contains large number of these tightly packed filtering units called nephron. Nephron ಬಗ್ಗೆ ಪರಿಚಯ ಹೇಳಿದವರು. ಓಕೆ, ಈ ಕಾನ್ಸೆಪ್ಟ್ ನಿಮಗೆ ಕ್ಲಿಯರ್ ಆಯಿತು ಅಂದ್ಕೊಳ್ತೀನಿ. Glucose, amino acids is filtered out in the initial phase initial phase of the filtrate. ಏನು ಹಾಗಂದರೆ ನೀವು ನಿಮಗೆ ನಾನು ಹೇಳಿದೆ ಅಲ್ವಾ, ಇದರಲ್ಲಿ ನಾನು ಆಗಲೇ ಒಂದು ಚಿತ್ರ ತೋರಿಸಿದೆ ನಾನು ನಿಮಗೆ. ನಿಮಗೆ ಹೇಳೋದಾದರೆ ಒಂದು ನಿಮಿಷ, ನೀವು ಈ ಚಿತ್ರದಲ್ಲಿ ನೋಡಬಹುದು ಥಿನ್ ವಾಲ್ಡ್ ಕ್ಯಾಪಿಲರೀಸ್. ಇಲ್ಲಿ ನಾನಿಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಇಲ್ಲಿ ಸೋಸಿ ಬರುವಂತಹ ಫಿಲ್ಟ್ರೇಟ್ನಲ್ಲಿ ನೀರು, ಸೋಡಿಯಂ ಅಂದರೆ ಸಾಕಷ್ಟು ಎಲೆಕ್ಟ್ರೋಲೈಟ್ಸ್, ಹಾಗೆ ಒಂದಿಷ್ಟು ಎಂಜೈಮ್ಗಳು, ಆಮೇಲೆ ಒಂದಷ್ಟು ಕಣಗಳು, ಅಣುಗಳು ಬಂದಿರುತ್ತೆ ಅಂತ. ಓಕೆ, ಅದ್ರ ಬಗ್ಗೆ ಅವ್ರು ಮಾತಾಡ್ತಾ ಇರೋದು. Glucose, amino acid is filtered ಅಂದರೆ ಆ ನೀರಿನ ಅಂಶದ ಜೊತೆ ಸಾಕಷ್ಟು ಎಲೆಕ್ಟ್ರೋಲೈಟ್ಸ್ಗಳು, ಗ್ಲೂಕೋಸ್, ಅಮೈನೋ ಆ್ಯಸಿಡ್ಗಳು ಅಂದರೆ ಅವೆಲ್ಲ ಜೀವಸತ್ವಗಳು, ಅಂದರೆ ಜೀವ ನಮಗೆ ದೇಹಕ್ಕೆ ಬೇಕಾಗಿರುವಂತಹ ಸತ್ವಗಳೇನಿದೆ ಅವೆಲ್ಲ ಫಿಲ್ಟರ್ಡ್ ಮೂಲಕ ಲಾಸ್ ಆಗುವಂಥ ಚಾನ್ಸಸ್ ಇರುತ್ತೆ. Certain substances such as salt and a large amount of water, glucose, amino acid ಜೊತೆ ಸಾಲ್ಟ್ಸ್ ಮತ್ತು ಲಾರ್ಜ್ ಅಮೌಂಟ್ ಆಫ್ ವಾಟರ್ ಕೂಡ ಹೋಗ್ಬಿಟ್ಟಿರುತ್ತೆ. ಅದನ್ನು reabsorbed as the urine flows further down the duct. Reabsorb ಅಂದರೆ ಅದನ್ನು ನಮ್ಮ ಬಾಡಿ ವಾಪಸ್ ಹೀರ್ಕೊಳ್ಳುತ್ತೆ. ಓಕೆ, ತನಗೆ ಬೇಕಾದಂಥದ್ದನ್ನು ಮಾತ್ರ ವಾಪಸ್ ಹೀರ್ಕೊಂಡು ವೇಸ್ಟ್ ಪ್ರಾಡಕ್ಟ್ಗಳನ್ನು ಹರಿದು ಹೋಗೋದಕ್ಕೆ ಬಿಟ್ಬಿಡುತ್ತೆ. The amount of water reabsorbed is based on how much water is in the body and how much dissolved waste needs to be excreted. ಇದು ತುಂಬ ಮುಖ್ಯವಾದ ವಿಷಯ. ಇಲ್ಲಿ ಒಂದು ಕ್ವಶನ್ ರೈಸ್ ಆಗುತ್ತೆ. ಓಕೆ, ಎಷ್ಟು ಪ್ರಮಾಣದ ಯೂರಿನ್ ಪ್ರೊಡ್ಯೂಸ್ ಆಗುತ್ತೆ, ಇದು ಯಾವ ವಿಷಯದ ಮೇಲೆ ನಿರ್ಧಾರ ಆಗುತ್ತೆ ಅನ್ನೋದಾದರೆ, the amount of water reabsorbed is based on ಎಷ್ಟು ಆ ಪ್ರಮಾಣದ ನೀರು ಮತ್ತು ರೀಅಬ್ಸಾರ್ಬ್ ಆಗುತ್ತೆ ನಮ್ಮ ಬಾಡಿಯಿಂದ, ಮರು ಹೀರಲ್ಪಡುತ್ತದೆ ಅಂತ ಅನ್ನೋದು ಎದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂದರೆ ನಮ್ಮ ಬಾಡಿಯಲ್ಲಿರುವಂಥ how much water is in the body ಅಂದರೆ ನಮ್ಮ ಬಾಡಿಯಲ್ಲಿರುವಂಥ ನೀರು ಮತ್ತು how much dissolved waste needs to be excreted, ಎಷ್ಟು ಪ್ರಮಾಣದ ವೇಸ್ಟ್ ಪ್ರಾಡಕ್ಟ್ ಪ್ರೊಡ್ಯೂಸ್ ಆಗಿದೆ ನಮ್ಮ ಬಾಡಿಯಲ್ಲಿ ಮತ್ತು ಎಷ್ಟು ಪ್ರಮಾಣದ ವೇಸ್ಟ್ ಪ್ರಾಡಕ್ಟ್ಗಳು ಎಕ್ಸ್ಕ್ರೀಟ್ ಅಂದರೆ ವಿಸರ್ಜನೆ ಆಗಬೇಕಾಗಿರೋ ಇದೆ ಅನ್ನೋದ್ರ ಮೇಲೆ ಮರು ಹೀರಲ್ಪಡುವಂತಹ ನೀರಿನೇನಿದೆ ಅಲ್ಲ ಅದು ಡಿಸೈಡ್ ಆಗುವಂಥದ್ದು. ಅಂದರೆ ಜಾಸ್ತಿ ವೇಸ್ಟೇಜ್ ಇದ್ದಾಗ, ಜಾಸ್ತಿ ಪ್ರಮಾಣದ ವೇಸ್ಟ್ ಮಟೀರಿಯಲ್ ಎಕ್ಸ್ಕ್ರೀಟ್ ಆಗಬೇಕಾಗಿದ್ದಾಗ ನೀರಿನ ಪ್ರಮಾಣ ಅದರಲ್ಲಿ ಜಾಸ್ತಿ ಇರಬೇಕಾಗುತ್ತೆ ಅಲ್ವಾ? ಹಾಗಾಗಿ ರೀಅಬ್ಸಾರ್ಪ್ಷನ್ ರೇಟ್ ಕಮ್ಮಿ ಆಗುತ್ತೆ. Okay, urine produced in the each kidney in eventually enters a long tube called the ureter. Ureter ಅಂದರೆ ಕಿಡ್ನಿ ಮೂಲಕ ಪ್ರೊಡ್ಯೂಸ್ ಆದಂತಹ ವೇಸ್ಟ್ ಮಟೀರಿಯಲ್ ಯೂರಿನ್ ಏನಿದೆ ಅದು ಕಿಡ್ನಿಯಿಂದ ಹೊರಹೋಗುವುದು, ಯೂರಿಟರ್ ಅಂತಾರೆ ಅದನ್ನು. That connects the kidney to the bladder. Bladder ಅಂದರೆ ಮೂತ್ರಕೋಶ. ಓಕೆ, ಕಿಡ್ನಿಯಿಂದ ಆ ಯೂರಿಟರ್ ಕನೆಕ್ಟ್ ಆಗಿ ಮೂತ್ರಕೋಶಕ್ಕೆ ಕನೆಕ್ಟ್ ಆಗುವಂಥದ್ದು, ಕಿಡ್ನಿಯಿಂದ ತಂದಂತಹ ವೇಸ್ಟ್ ಮಟೀರಿಯಲ್ನ ಬ್ಲ್ಯಾಡರ್ಗೆ ತಂದು ಕೊಡುವಂಥದ್ದು. Urine accumulates in the bladder. Okay, bladder ಅಂದರೆ ನಾನಾಗಲೇ ಹೇಳಿದೆ ಮೂತ್ರಕೋಶ. ಮೂತ್ರಕೋಶದಲ್ಲಿ ಯೂರಿನ್ ಅಕ್ಯುಮುಲೇಟ್ ಆಗುತ್ತೆ, ಅಂದರೆ ಸಂಗ್ರಹಣೆ ಆಗುತ್ತೆ. Until the pressure of the distended bladder forces the urine to be expelled through the urethra. ನಾವು ಯೂರಿನ್ನ ವಾಯ್ಡ್ ಅಂದರೆ ವಿಸರ್ಜನೆ ಮಾಡುವವರೆಗೂ ಅದು ಅಲ್ಲಿ ಶೇಖರಣೆ ಆಗ್ತಾ ಇರುತ್ತೆ. ಒಂದು ಪ್ರೆಷರ್ ಕ್ರಿಯೇಟ್ ಆಗಿ ಒಂದು ನಮಗೆ ಯೂರಿನ್ ಪಾಸ್ ಮಾಡೋದಕ್ಕೆ ಒಂದು ಅರ್ಜ್ ನಮ್ಮ ಬಾಡಿ ಒಳಗೆ ಕ್ರಿಯೇಟ್ ಆಗೋವರೆಗೂ ಅದು ಅಲ್ಲಿ ಶೇಖರಣೆ ಆಗ್ತಾನೆ ಇರುತ್ತೆ. Thanks for watching. Concept ನಿಮಗೆ ಕ್ಲಿಯರ್ ಆಯಿತು ಅಂದ್ಕೊಳ್ತೀನಿ. ಎಷ್ಟಾಗುತ್ತೋ ಅಷ್ಟು ಇದನ್ನು ಎಕ್ಸ್ಪ್ಲೇನ್ ಮಾಡಿ ನಿಮಗೆ ಕ್ಲಿಯರ್ ಮಾಡೋದಕ್ಕೆ ಪ್ರಯತ್ನ ಮಾಡಿದೆ. ಈ video exam point of view ಮೇಲೆ ಮಾಡಲ್ಪಟ್ಟಿದ್ದು. ನಿಮಗೆ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಅಥವಾ ಇನ್ನೂ ಕ್ಲಿಯರ್ ಆಗಿ ನಿಮಗೆ ಏನಾದರೂ ಅರ್ಥ ಆಗಬೇಕಾಗಿತ್ತು ಅನ್ನೋದಾದರೆ ಕಮೆಂಟ್ನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಇದು ನನ್ನ ಇನಿಷಿಯಲ್ ಡೇಸ್ ಆಫ್ ವೀಡಿಯೋಸ್ ಆಗಿರೋದ್ರಿಂದ ನನ್ನ ಮುಂದಿನ ವೀಡಿಯೋಗಳಲ್ಲಿ ಒಂದಷ್ಟು ಬದಲಾವಣೆಗಳಿರ್ತವೆ ಹಾಗೂ ಸುಧಾರಣೆಗಳಿರ್ತವೆ. ಹಾಗಾಗಿ ನನಗೆ ನಿಮ್ಮ ಲೈಕ್ಸ್, ಸಬ್ಸ್ಕ್ರಿಪ್ಷನ್, ಕಮೆಂಟ್ಸ್ ಬಹಳ ಮುಖ್ಯ. ಒಳ್ಳೆ ಕ್ವಾಲಿಟಿ ವಿಡಿಯೋ ಮತ್ತು ಒಳ್ಳೆ ಕ್ವಾಲಿಟಿಯ ಟೀಚಿಂಗ್ ನಾನು ತೊಗೊಂಡು ನಿಮ್ಮ ಮುಂದೆ ಬರುವಂಥ ಪ್ರಯತ್ನ ಮಾಡ್ತೀನಿ. ಅಲ್ಲಿವರೆಗೂ thank you.